ನಾವು ಕಳೆದ ಮೂವತ್ತು ವರ್ಷದಲ್ಲಿ ರಾಜಕಾರಣದಲ್ಲಿದ್ದೇವೆ, ಸಾರ್ವಜನಿಕ ಬದುಕಿನಲ್ಲಿ ಕೆಲಸ ಮಾಡ್ತಾಯಿದ್ದೇವೆ, ಅನೇಕ ಹೋರಾಟಗಳನ್ನು ನೋಡಿದ್ದೇವೆ, ಮಾಡಿದ್ದೇವೆ. ಆದರೆ ರಾಜ್ಯ ಸರ್ಕಾರ, ಇವತ್ತಿನ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಒಂದು ಹೋರಾಟವನ್ನು ಹತ್ತಿಕ್ಕಂಥ ಕೆಲಸ ಅವ್ರು ಮಾಡಿದ್ದರ ಪರಿಣಾಮವಾಗಿ ಇಷ್ಟು ದೊಡ್ಡ ರಾದ್ಧಾಂತ ಆಗಿರ್ತದೆ. ಇವತ್ತು ಟ್ರ್ಯಾಕ್ಟರನ್ನು ಬಿಡುವುದಿಲ್ಲ ಅಂಥೇಳಿ ಒಂದು ಆದೇಶ ಮಾಡಿದರು, ಅಲ್ಲಿ ನಿಷೇಧಾಜ್ಞೆಯನ್ನು ಜಾರಿ ಮಾಡ್ತಕ್ಕಂಥ ಕೆಲಸ ಮಾಡಿದರು. ಮತ್ತು ಎಲ್ಲಿ ಹಳ್ಳಿಯಿಂದ ಬರ್ತಕ್ಕಂಥ ಜನರನ್ನು ಗುರುತಿಸಿ ಅವ್ರಿಗೆ ಪೊಲೀಸ್ ಮೂಲಕ ಅವ್ರನ್ನ ತಡಿತಕ್ಕಂಥ ಕೆಲಸ ಮಾಡಿದರು. ಅಂದರೆ ಕಳೆದ ಹದಿನೈದು ದಿವಸಗಳಿಂದ ಸರ್ಕಾರ ಒಂದೇ ದಿಶೆಯಲ್ಲಿತ್ತು. ಎಲ್ಲ ತಾಲೂಕಾ ಕೇಂದ್ರದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹತ್ತಿಕ್ಕಂಥ ಕೆಲಸ ಮಾಡಿದ್ರು. ಇವತ್ತು ಹಿಂದಿನ ಸರ್ಕಾರದಲ್ಲಿ ನಾವು ಕೆಲಸ ಮಾಡಿದ್ದೇವೆ, ಮಂತ್ರಿಯಾಗಿ ಕೆಲಸ ಮಾಡಿದ್ದೇವೆ, ಇವತ್ತು ಸಮಾಜದ ಒಬ್ಬ ವ್ಯಕ್ತಿಯಾಗಿ ಕೂಡ ಕೆಲಸ ಮಾಡಿದ್ದೇವೆ. ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ, ಬೊಮ್ಮಾಯಿಯವರು ಗೃಹ ಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಹತ್ತು ಲಕ್ಷ ಜನ ಅರಮನೆ ಮೈದಾನದಲ್ಲಿ ಹೋದರೂ ಕೂಡ ಒಂದು ಕೂದಲೆಳೆ ಧಕ್ಕೆ ಆಗದ ರೀತಿಯಲ್ಲಿ ಇವತ್ತು ಸರ್ಕಾರ ಅವ್ರಿಗೆ ಒಳ್ಳೆಯ ಒಂದು ಗೌರವ ಕೊಡ್ತಕ್ಕಂಥ ಕೆಲಸ ಮಾಡಿದೆ. ಸುವರ್ಣಸೌಧದಲ್ಲಿ ಅವತ್ತು ಕಾಲ್ನಡಿಗೆಯಿಂದ ಬಂದು ಹೋರಾಟವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಕ್ಯಾಬಿನೆಟ್ನಲ್ಲಿರ್ತಕ್ಕಂಥ ಸಿ ಸಿ ಪಾಟೀಲರು, ನಾನು, ಮುರುಗೇಶ್ ನಿರಾಣಿಯವರು ಎಲ್ಲರೂ ಕೂಡಿ ನಾವೇ ಹೋಗಿ ಶ್ರೀಗಳ ಮನವೊಲಿಸಿ, ನಮ್ಮ ಹಿರಿಯರ ಮನಸ್ಸೊಲಿಸಿ ಆ ಹೋರಾಟಕ್ಕೆ ಒಂದು ಗೌರವ ಕೊಡ್ತಕ್ಕಂಥ ಕೆಲಸವನ್ನು ಹಿಂದಿನ ಸರ್ಕಾರ ಕೂಡ ಮಾಡಿದೆ. ಆದರೆ ಇವತ್ತಿನ ಸರ್ಕಾರ ನಾವು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ ಅನ್ನುವಂಥದ್ದು ಒಂದು ಮನವಿಯನ್ನು ಕೊಡ್ತೀವಿ, ಅಥವಾ ಚೆನ್ನಮ್ಮನ ಮೂರ್ತಿ ಇದೆ ಅಲ್ಲಿ ಬಂದು ಮುಖ್ಯಮಂತ್ರಿಗಳ ಒಂದು ಮನವಿ ತೆಗೆದುಕೊಡ್ರಿ ಅಂತಂದ್ರೆ ರಾಜ್ಯ ಸರ್ಕಾರದ ನಾಲ್ಕು ಮಂತ್ರಿಗಳು ಬಂದು ಭಾಷಣ ಮಾಡಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟಾಗ ನಾವೇ ಹೋಗಿ ಮನವಿ ಕೊಡ್ತೇವೆ, ಅವ್ರು ಬರೋಕ್ಕಾಗಲ್ಲ ಅಂದ್ರೆ ನಾವು ಹೋಗಿ ಮನವಿ ಕೊಡ್ತೇವೆ ಅಂತೇಳಿ ನಮ್ಮ ಶ್ರೀಗಳು ಬಹಳ ಶಾಂತ ರೀತಿಯಿಂದ ಇವತ್ತು ಅವರು ಅಂಬೇಡ್ಕರ್, ಸಂವಿಧಾನ, ಬಸವಣ್ಣವರ ಅನುಯಾಯಿ ಇವತ್ತು ನಮ್ಮ ಶ್ರೀಗಳು ಕೆಲಸ ಮಾಡಿರ್ತಕ್ಕಂಥದ್ದು. ಇವತ್ತು ಅವರು ಮನವಿ ಕೊಡೋಕ್ಕೆ ನಾವು ಹೋಗ್ತೀವಿ ಅಂದರೆ ಅದಕ್ಕೆ ನಮ್ಮನ್ನು ರಸ್ತೆಯಲ್ಲಿ ಕೂತೋದನ್ನು ತಡೆದು ನಮ್ಮ ಮುಗ್ಧ ಏನು ಪಂಚಮಸಾಲಿ ಸಮಾಜದ ಬಂಧುಗಳ ಮೇಲೆ ಏಕಾಏಕಿ ತಲೆ ಹೊಡಿತಕ್ಕಂಥದ್ದು, ಕಾಲು ಮುರಿತಕ್ಕಂಥದ್ದು, ಅವರ ಬೆನ್ನ ಮೇಲೆ ಇವತ್ತು ಬಲವಾಗಿರ್ತಕ್ಕಂಥ ಏಟುಗಳನ್ನು ಕೊಡ್ತಕ್ಕಂಥದ್ದು ಇದು ರಾಜ್ಯ ಸರ್ಕಾರಕ್ಕೆ ಶೋಭೆ ತರ್ತಕ್ಕಂಥದ್ದಲ್ಲ. ಇವತ್ತು ರಾಜ್ಯದ ಪಂಚಮಸಾಲಿ ಸಮಾಜ ಅಷ್ಟೇ ಅಲ್ಲ, ರಾಜ್ಯದ ಎಲ್ಲ ವರ್ಗದ ಜನ ಇವತ್ತು ಸರ್ಕಾರಕ್ಕೆ ಹಿಡಿ ಶಾಪ ಹಾಕ್ತಕ್ಕಂಥದ್ದು. ಇವತ್ತು ನಮ್ಮ ಸಮಾಜದ ಜನರ ಮೇಲೆ ಇವತ್ತು ಅವರು ಹೊಡೆದ ರಕ್ತ ಇವತ್ತು ಹರಿಸ್ತಕ್ಕಂಥ ಕೆಲಸ ಆಗಿದೆ. ಮುಂದಿನ ದಿನಮಾನದಲ್ಲಿ ಕಾಂಗ್ರೆಸ್ನವರು ಕಣ್ಣೀರು ಹಾಕಿಸ್ತಕ್ಕಂಥ ಕೆಲಸವನ್ನು ಈ ಸಮಾಜ ಮಾಡ್ತೈತೆ ಅನ್ನುವಂಥ ಒಂದು ವಿಶ್ವಾಸದ ಮಾತನ್ನು ಹೇಳ್ತೇನೆ. ಯಾಕಂದರೆ ಇದು ಸಾಮಾನ್ಯವಾಗಿರ್ತಕ್ಕಂಥ ಒಂದು ಹೋರಾಟ ಆಗಿರಲಿಲ್ಲ. ಇವತ್ತು ನಮಗೆ ಮೀಸಲಾತಿ ಸಿಗಬೇಕು ಅನ್ನುವಂಥದ್ದು ಕಾನೂನಾತ್ಮಕವಾಗಿ ಕ್ರಮ ತೆಗೆದುಕೊಳ್ಳಿ, ಆದರೆ ಮನವಿ ಕೊಡೋಕ್ಕೆ ನಮ್ಗೆ ಅವಕಾಶ ಕೊಡಲಿಲ್ಲ. ಮತ್ತು ನಮ್ಮ ಜಯಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದಲ್ಲಿ ಮತ್ತು ನಮ್ಮ ಹಿರಿಯರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳು, ಸಿ ಸಿ ಪಾಟೀಲರು, ಅರವಿಂದ್ ಬೆಲ್ಲದವರು, ಇವತ್ತು ನಮ್ಮ ರಾಜು ಕಾಗೆಯವರು, ಇವತ್ತು ನಮ್ಮ ಹಟ್ಟಿಹೊಳಿಯವರು, ಚನ್ನರಾಜ್ ಹಟ್ಟಿಹೊಳಿಯವರು, ಎಲ್ಲ ಪಕ್ಷದವರು ಕೂಡ ಇದರಲ್ಲಿ ಭಾಗಿಯಾಗಿತ್ತು. ಇವತ್ತು ಕೇವಲ ಒಂದೇ ಪಕ್ಷದಿಂದ ಇವತ್ತು ಚ ಇದೊಂದು ಹೋರಾಟ ನಡೆದಿಲ್ಲ. ಇವತ್ತು ನಡೀತಕ್ಕಂಥ ಹೋರಾಟ ಎಲ್ಲ ಪಕ್ಷದಲ್ಲಿರ್ತಕ್ಕಂಥ ಅನೇಕ ರಾಜಕೀಯ ಪಕ್ಷದಲ್ಲಿರ್ತಕ್ಕಂಥವ್ರು ಕೂಡ ಇದರಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ಮತ್ತು ಒಂದು ಹೋರಾಟವನ್ನು ಹತ್ತಿಕ್ಕಲೇಬೇಕು ಅನ್ನುವಂಥ ಒಂದು ನಿರ್ಧಾರ ಇವತ್ತು ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥದ್ದು ಇದು ಸರಿಯಾದ್ದಲ್ಲ. ಇವತ್ತು ನಮ್ಮ ಮೇಲೆ ಏನು ಲಾಠಿ ಚಾರ್ಜ್ ಮಾಡಿದ್ದಾರೆ, ಇವತ್ತು ಹಿಂದಿನ ಗುಂಡೂರಾಯರ ಸರ್ಕಾರ ಕೂಡ ನರಗುಂದ ಮತ್ತು ನವಲಗುಂದಲ್ಲಿ ಲಾಠಿ ಗೋಲಿಬಾರನ್ನು ಮಾಡಿ ಅವತ್ತು ಎರಡು ಜೀವ ಇವತ್ತು ಹೋಗಿರ್ತಕ್ಕಂಥದ್ದು. ಮತ್ತು ಕಾಂಗ್ರೆಸ್ ಇವತ್ತು ಪತನಕ್ಕೆ ಕಾರಣ ನರಗುಂದ ನವಲಗುಂದ ಆಯಿತು. ಇದು ಅದೇ ರೀತಿ ಹೋರಾಟ ಮುಂದಿನ ದಿನಮಾನದಲ್ಲಿ ಕಾಂಗ್ರೆಸ್ ಕೂಡ ರಾಜ್ಯದಲ್ಲಿ ಇವತ್ತು ನಿರ್ನಾಮ ಆಗಲಿಕ್ಕೆ ಇದೇ ಪಂಚಮಸಾಲಿಗಳು ಒಂದು ಕಾರಣ ಆಗ್ತಾರೆ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೂಡ ನಾನು ಸರ್ಕಾರಕ್ಕೆ ಕೊಡಲಿಕ್ಕೆ ಬಯಸ್ತೇನೆ.
ಒಬ್ಬ ಸ್ವಾಮೀಜಿಯನ್ನು ಅರೆಸ್ಟ್ ಮಾಡ್ತಾರಂದ್ರೆ ನಾವೆಲ್ಲಿದ್ದೀವಿ? ಒಂದು ಮನವಿ ಕೊಡಾಕ ಬಿಡ್ತಿಲ್ಲ ಅಂತಂದ್ರೆ ನಾವು ಯಾವ ರಾಜ್ಯದಲ್ಲಿದ್ದೀವಿ ಅಂತ ಅನ್ಸೋದು.
ಈಗ ನೋಡಿ, ನಾವು ಎಲ್ಲರೂ ಒಟ್ಟಾಗಿ ಶಾಂತ ರೀತಿಯಿಂದ ರಸ್ತೆ ಮೇಲೆ ಕೂತ್ಕೊಂಡವರು. ಇವತ್ತು ನಮ್ಮ ಮುಗ್ಧ ಜನರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು. ಯತ್ನಾಳ್ ಹೇಳಿದರು ನಮಗೆ ಲಾಠಿ ಚಾರ್ಜ್ ಮಾಡಿಬಿಡಿ ಅಂತೇಳಿ. ನಾವೆಲ್ಲ ಇದ್ದೇವೆ ಅಲ್ಲಿ. ನಮ್ಮನ್ನೆಲ್ಲ ಕೆಲವು ಪೊಲೀಸ್ ಅಧಿಕಾರಿಗಳು ರಕ್ಷಣೆ ಮಾಡಿ ನಮ್ಮನ್ನು ಬಂಧನ ಮಾಡಿ ಕರ್ಕೊಂಡೋದ್ರು. ನಾವೇನು ಬಂಧನ ಮಾಡಿ ನೀವು ಜೈಲಿಗೆ ಹಾಕಿದ್ರೆ ನಾವು ಹೋಗ್ತೇವೆ ಅಂತ ಹೇಳಿದ್ವಿ. ನಾವು ನಾವೇನು ಬಿಡು ಅಂತ ನಾವೇನು ರಿಕ್ವೆಸ್ಟ್ ಮಾಡಲಿಲ್ಲ. ಆದರೆ ನಮ್ಮನ್ನು ಅರೆಸ್ಟ್ ಮಾಡಿ ಸಾಯಂಕಾಲ ಮತ್ತೆ ನಮ್ಮನ್ನು ಕಳಿಸ್ತಕ್ಕಂಥ ಕೆಲಸ ಮಾಡಿದರು. ನಮ್ಮ ಅನೇಕ ಪಂಚಮಸಾಲಿ ಸಮಾಜದಕ್ಕೇನು ಇವತ್ತು ಲಾಠಿಯನ್ನು ಏನು ಏಟನ್ನು ತೆಗೆ ಬಿದ್ದು ಇವತ್ತು ಆಸ್ಪತ್ರೆಯಲ್ಲಿ ಕೆ ಎಲ್ ಇ ಮತ್ತು ಸಿವಿಲ್ ಆಸ್ಪತ್ರೆಯಲ್ಲಿ ಹೋಗಿ ನಾವು ಭೇಟಿ ಕೊಟ್ಟು ಇವತ್ತು ಸರ್ಕಾರದ ಒಂದು ಒಂದು ರೂಪಾಯಿನೂ ಬೇಡ, ನಾವು ಸಮಾಜನೇ ನಮ್ಮ ಸ್ವಾಮಿಗಳೇ ಇವತ್ತು ನಾವು ಅವ್ರಿಗೆ ಕೊಡ್ತೇವೆ ಅನ್ನುವಂಥದ್ದು ಕೂಡ ನಾವು ತೀರ್ಮಾನ ತೆಗೆದುಕೊಂಡಿದ್ದೀವಿ.
ಯಾವ ಮಾದರಿ ಆಡಳಿತ ಇದೆ ಅನ್ಸರ್ ರಾಜ್ಯದಾಗ ಇದನ್ನೆಲ್ಲ ನೋಡಿದ್ರೆ?
ನೋಡಿರಿ, ಈ ಇದನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಸಿದ್ದರಾಮಯ್ಯವರ ಇವತ್ತು ಕೇವಲ ನಾವು ಐಂದು ಹೋರಾಟವನ್ನು ಅವರು ಮಾಡಿದ್ದಾರೆ. ಐಂದು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಿ ಅವ್ರು ಯಾರೂ ಹತ್ತಕ್ಕಂಥ ಕೆಲಸ ಮಾಡಲಿಲ್ಲ. ನಾವು ಇದೇ ಹುಬ್ಬಳ್ಳಿಲಿ ನಾವು ಪಾಲ್ಗೊಂಡಿದ್ವಿ, ಕೊಪ್ಪಳದಲ್ಲಿ ಹೋಗಿ ನಾವು ಪಾಲ್ಗೊಂಡಿದ್ವಿ, ಬೊಮ್ಮಾಯಿಯವ್ರು ಪಾಲ್ಗೊಂಡಾಗ ನಾವು ಅವ್ರ ಜೊತೆ ಹೋಗಿದ್ವಿ. ಆದರೆ ಒಂದು ಬಲವಾದ ಸಮಾಜ ರಾಜ್ಯದಲ್ಲಿ ಇವತ್ತು ಹತ್ತಿಕ್ಕಂಥ ಕೆಲಸ ಇವತ್ತು ಸಿದ್ದರಾಮಯ್ಯವ್ರು ಮಾಡಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇದು ಸಿದ್ದರಾಮಯ್ಯನವರಿಗೆ ಶೋಭೆ ತರ್ತಕ್ಕಂಥದ್ದು ಅಲ್ಲ. ಮತ್ತು ಈ ರೀತಿ ಒಂದು ಲಾಠಿ ಚಾರ್ಜನ್ನು ಮಾಡೋದು ಸುವರ್ಣಸೌಧದ ಮುಂದೆ, ಅದು ಬೇರೆ ಎಲ್ಲೂ ಅಲ್ಲ. ಇವತ್ತು ಅನೇಕ ರೈತ ಹೋರಾಟಕ್ಕೆ ಗೋಲಿಬಾರ್ ಆಗಿದ್ದಾವೆ, ಲಾಠಿ ಚಾರ್ಜ್ ಆಗಿದೆ ನೋಡಿದ್ದೇವೆ ನಾವು. ಆದರೆ ಇವತ್ತು ಸುವರ್ಣಸೌಧದ ಮುಂದುಗಡೆ ಸರ್ಕಾರದ ಆಡಳಿತ ನ್ಯಾಯ ಕೊಡ್ತಕ್ಕಂಥ ದೇಗುಲದ ಮುಂದೆ ಇವತ್ತು ಜನರಿಗೆ ಲಾಠಿ ಹೊಡಿತಾರಪ್ಪ ಅಂತಂದರೆ ಇದು ಸರ್ಕಾರಕ್ಕೆ ಇವತ್ತು ಜನರೇ ಉತ್ತರ ಕೊಡ್ತಾರೆ.
ಈಗ ಇಪ್ಪತ್ತ್ಮೂರು ಜನರ ಮೇಲೆ ಎಫ್ I R ಆಗಿದೆ ಸರ್. ಮತ್ತೆ ನಿಮ್ಮ ಅಲ್ಲೇ ಪೊಲೀಸ್.
ನಿನ್ನೆ ಯಾರ ಮೇಲೂ ಎಫ್ ಐ ಆರ್ ಮಾಡಿಲ್ಲ ಅನ್ನುವಂಥ ಒಂದು ವರದಿಯನ್ನು ಅಲ್ಲಿ ಅಧಿಕಾರಿಗಳು ಕೊಟ್ಟರು. ಇವತ್ತು ಅದು ಕಾನೂನಾತ್ಮಕವಾಗಿ ನಮ್ಮ ಒಂದು ಹೋರಾಟದಲ್ಲಿ ಪಂಚಮಸಾಲಿ ಸಮಾಜದ ಎಲ್ಲ ವಕೀಲರು ಕೂಡ ಭಾಗವಹಿಸಿರ್ತಕ್ಕಂಥ, ಮಹಿಳಾ ವಕೀಲರು ಕೂಡ ಭಾಗವಹಿಸಿರ್ತಾರೆ. ಯಾರೋ ಸೌದತ್ತಿ ಅಂತೇಳಿ ಪಾಪ ಅವ್ರಿಗೆ ಹೆಣ್ಮಗಳು ವಕೀಲರಿಗೆ ಇವತ್ತು ಕೈಗೆ ಪೆಟ್ಟಾಗಿದ್ದನ್ನು ನಾನೇನು ನೋಡಿದ್ದೇನೆ. ಇವತ್ತು ಕಾನೂನನ್ನು ಯಾರು ಪಾಲನೆ ಮಾಡ್ತಕ್ಕಂಥ ವಕೀಲರು ಕೂಡ ಇವತ್ತು ಪೆಟ್ಟಾಗಿರ್ತಕ್ಕಂಥ ಇದು ಬಹಳ ಖಂಡನೀಯ. ಯಾಕಂದರೆ ಇವತ್ತು ಕಾನೂನನ್ನು.